ಆಗ ಮೊನ್ನೆ ಇದರಲ್ಲೆಲ್ಲ ಬೆಂಕಿ ಎಲ್ಲ ಬಂದಿತ್ತು. ಬರುವಾಗ ನಾವೆಲ್ಲ ಮನೆ ಬಿಟ್ಟು ಹೊರಗಡೆ ಓಡಿದ್ದೇವೆ. ಆದರೂ ಮೆಸ್ಕಾಮಿಗೆ ಏನು ಹೇಳಿದ್ರು ಪ್ರಯೋಜನ ಇಲ್ಲ. ಈ ಲೈನ್ ನಾವು ಬರುವ ಮುಂಚೆ ಆಗಿತ್ತು. ಈಗ ನಾವು ಬಂದೊಂದು 25 ವರ್ಷ ಆಯಿತು. ನಿಮ್ಮ ಸ್ವಂತ ಖರ್ಚಿಂದಾನೇ ಮಾಡಬೇಕು ಅಂತ ಹೇಳ್ತಿದ್ದಾರೆ. ಆದರೆ ನಮಗೆ ಸ್ವಂತ ಖರ್ಚು ಮಾಡಲಿಕ್ಕೆ ತುಂಬಾ ಕಷ್ಟ ಆಗ್ತದೆ.
ತೆಡಿಲ್ ಬನ್ನ ಭಯಂಕರ ಪೋಡಿಗೆ ಆವೊಂದುಂಡು ಇಲ್ಲಲ್ ಕುಲ್ಲರೆ.
ಕಳೆದ ವರ್ಷ ಅದೇ ಸಿಡ್ಲು ಗುಡುಗು ಎಲ್ಲ ಬಂದು ಒಂದು 50-60 ಸಾವಿರ ರೂಪಾಯಿದು ಐಟಮ್ಸ್ ಎಲ್ಲ ಮನೆಯಿಂದ ಸುಟ್ಟೋಗಿದೆ.
ನಾವು ಅಂದ್ರೆ ಈ ಕಡೆನೆ ಹೋಗ್ತಿರ್ತೇವೆ. ಲೈನ್ ಕಟ್ ಆದ್ರೆ ನಮ್ಗೆ ಕೂಡ ಕಷ್ಟ. ಮಕ್ಕಳೆಲ್ಲ ಶಾಲೆಗೆ ಹೋಗ್ತಿರ್ತಾರೆ, ಗೊತ್ತಾಗುದಿಲ್ಲ.
ಮೆಸ್ಕಾಂದವರು ಅವೇ ತಾಕಲು ವೈರ್ ದಾಯ್ತಲ್ಲ ವ್ಯವಸ್ಥೆ ಮಲ್ಪೊಡು ಕಂಬ ಅಂದ್ ಅಂಚಿ ಮಾರ್ಗ ಬರಿ ಸೈಡ್ ಕೊಡು.
ಅಂಚ ಪನ್ನೆಕ್ ಪಂಡ ಪಂಡದು ಮಲ್ಪದ ಕೊರ್ಪೆ ಮಲ್ಪದ ಕೊರ್ಪೆ ಅಂದೆ ಪನ್ನೆಣ ತಂದೆ ಇತ್ತಿನಡಲ್ಲ ಅಕಲ ಏಳಿಗೆ ಬೈದಿ.
ಅದೇ ಮೊನ್ನೆ ಶಿಬಾಜೆಯಲ್ಲಿ ಆದದಕ್ಕೆ 5 ಲಕ್ಷ ಕೊಡ್ತೀವಿ ಅಂತ ಸತ್ತ ಮೇಲೆ ಹೇಳಿದರು. ಸತ್ತ ಮೇಲೆ 5 ಲಕ್ಷ ಕೊಡುವುದಕ್ಕಿಂತ ಜೀವದಲ್ಲಿ ಇರುವಾಗ ಒಂದು 2 ಲಕ್ಷದಲ್ಲಿ ಖರ್ಚು ಮಾಡಿದ್ರೆ ಒಂದು ತುಂಬಾ ಒಳ್ಳೇದಲ್ಲ.
ಶಿಬಾಜೆ ಗ್ರಾಮದ ಬರ್ಗುಳದಲ್ಲಿ ಪ್ರತೀಕ್ಷಾ ಶೆಟ್ಟಿಯವರು ಆ ವಿದ್ಯುತ್ ಅವಘಡದಿಂದ ತೀರಿಕೊಂಡ ನಂತರ ತಾಲೂಕಿನಿಂದ ಹಲವಾರು ಕರೆಗಳು ಸುದ್ದಿಗೆ ಬರ್ತಾ ಇದೆ. ಒಂದಲ್ಲ ಎರಡಲ್ಲ, ಬಹಳಷ್ಟು ಜನ ನಮ್ಮ ಮನೆಯ ಪಕ್ಕದ ಕಂಬದ ಪರಿಸ್ಥಿತಿ ಬಹಳ ಕೆಟ್ಟದಾಗಿದೆ, ನಮ್ಮ ಮನೆಯ ಪಕ್ಕದ ಕಂಬದ ಪರಿಸ್ಥಿತಿ ಕೆಟ್ಟದಾಗಿದೆ ಅಂತ ಹೇಳಿ ಮಾತನಾಡ್ತಾ ಇದ್ದಾರೆ. ಈಗ ನಾವಿರುವಂಥದ್ದು ಪಿಲತ್ತಡ್ಕದ ರಮಾನಂದರವರ ಮನೆಯಲ್ಲಿ. ಈ ಮನೆಯ ಪಕ್ಕದಲ್ಲಿರ್ತಕ್ಕಂಥದ್ದು HT line. ಅಲ್ಲಿ ಮೇಲ್ಭಾಗದಲ್ಲಿ ಇನ್ಸುಲೇಟರ್, ಈಗ ಮೊನ್ನೆ ಅವಘಡಕ್ಕೆ ಏನ್ ಕಾರಣ ಆಯ್ತು ಆ ಇನ್ಸುಲೇಟರ್ನ ಕೂಡ ತಾವು ಈಗ ನೋಡ್ತಾ ಇದ್ದೀರಿ. ಕೇವಲ ಅವರ ಮನೆಯ ಒಂದು ಕೆಲವೇ ಕೆಲವು ಫೀಟ್ಗಳಲ್ಲಿ ಆ ಮನೆ ಇದೆ. ಅಲ್ಲಿ HT line ಇದೆ. ನಮಗೆ ಭಯ ಆಗಿದೆ. ನಾವು ಈ ಹಿಂದೆ ಹಲವಾರು ಬಾರಿ ಈ ಬಗ್ಗೆ ಮನವಿಯನ್ನ ಕೊಟ್ಟಿದ್ದೆವು. ನಮ್ಮ ಮನವಿಗೆ ಸ್ಪಂದಿಸಿರ್ತಕ್ಕಂತಹ ಮೆಸ್ಕಾಂ ಅವರು ಈ ಹಿಂದಿನ ಒಂದು ಮನವಿಗೆ ಕನಿಷ್ಠ ಪಕ್ಷ ಅಲ್ಲಿದ್ದಂತಹ ಆ ಕಬ್ಬಿಣದ ಕಂಬವನ್ನ ಚೇಂಜ್ ಮಾಡಿ ಕೊಟ್ಟಿದ್ರು ಅನ್ನುವಂಥದ್ದನ್ನು ಕೂಡ ಆ ಮನೆಯವರು ಹೇಳ್ತಾರೆ. ಇದೀಗ ಆ ಮನೆಯ ಪರಿಸ್ಥಿತಿ, ಅದರ ಜೊತೆಗೆ ಇಲ್ಲಿ ತೋಟ ಮತ್ತು ಇನ್ನಿತರ ಮನೆಯ ಇನ್ನಿತರ ಒಂದು ಜಮೀನುಗಳ ಜಾಗದಲ್ಲಿ ಆ ವಯರ್ ಹೋಗಿದೆ ಅನ್ನುವಂಥದ್ದು ಕೂಡ ಅಷ್ಟೇ ಮುಖ್ಯ. ನಾವು ನಿಮಗೆ ಅದನ್ನು ಕೂಡ ತೋರಿಸ್ತಾ ಇದೀವಿ. ಆ HT line ಹೇಗೆ ಹಾದು ಹೋಗಿದೆ ಅನ್ನುವಂಥದ್ದನ್ನು ನಾವು ನಿಮಗೆ ತೋರಿಸ್ತಾ ಇದೀವಿ. ಬಹಳ ವಿಶೇಷವಾಗಿ ಇದು ಬಹಳಷ್ಟು ಜನರ ಜಮೀನಿನ ಮೂಲಕ ಹಾದು ಹೋಗಿರುವಂಥದ್ದು. ಇಲ್ಲಿಯ ಸ್ಥಳೀಯರು ಕೂಡ ಈಗಾಗಲೇ ನಾವು ಇಲ್ಲಿಗೆ ಬಂದಂತ ಸಂದರ್ಭದಲ್ಲಿ ಸ್ಥಳೀಯರು ಇಲ್ಲಿಗೆ ಬಂದಿದ್ದಾರೆ. ಅವರು ಕೂಡ ಅವರಿಗೆ ಏನು ಸಮಸ್ಯೆಗಳಿದಾವೆ ಅನ್ನುವಂಥದ್ದನ್ನ ಮಾತನಾಡಲಿಕ್ಕಿದ್ರೆ ಈ ಮನೆಯವರನ್ನು ಕೂಡ ಮಾತನಾಡಿಸಬೇಕು. ಏನಾದ್ರು ದೂರು ಕೊಟ್ಟಿದ್ದಾರಾ ಎಲ್ಲವನ್ನು ಕೂಡ ತಿಳ್ಕೋಬೇಕು. ಈಗ ನಮಗೆ ಬಂದಿರುವಂತಹ ಮಾಹಿತಿಯ ಪ್ರಕಾರ ಇವರು ದೂರನ್ನು ನೀಡಿದ್ದಾರೆ. ದೂರಿಗೆ ಇನ್ನೂ ಕೂಡ ಯಾವುದೇ ಪ್ರತಿಕ್ರಿಯೆಗಳು ಬಂದಿಲ್ಲ ಅನ್ನುವಂಥದ್ದು. ರಮಾನಂದ ಪೂಜಾರಿ ಅವರು ಪಿಲತ್ತಡ್ಕ ಮನೆ, ಮುಂಡಾಜೆ ಗ್ರಾಮ, Belthangady. ಇವರು ದೂರು ನೀಡಿದ್ದಾರೆ. ಆ ದೂರಿನ ಪ್ರತಿ ಕೂಡ ನಮ್ಮಲ್ಲಿದೆ. ಎಸ್, ಈ ಮನೆಯವರು ಮಾತನಾಡ್ತಾರೆ. ನಮಗೆ ಕರೆ ಮಾಡಿದವರು ರಕ್ಷಿತ್ ಅಂತ, ಇದೇ ಮನೆಯವರು. ಸರ್, ಏನ್ ಸಮಸ್ಯೆ ಮತ್ತು ಈಗ ಈ ಲೈನ್ ಆಗಿ ಎಷ್ಟು ವರ್ಷ ಆಯ್ತು? ಈಗ ನೀವು ಏನು ಅಂತ ಕೇಳ್ಕೊಂಡಿದ್ದೀರಿ ಮೆಸ್ಕಾಂ ಅವರಿಗೆ?
ಹೌದು, ಈ ಲೈನ್ ನಾವು ಬರುವ ಮುಂಚೆ ಆಗಿತ್ತು. ಈಗ ನಾವು ಬಂದೊಂದು 25 ವರ್ಷ ಆಯ್ತು. ಆದ್ರೂ ನಾವು ಮನವಿ ಮಾಡಿದೆ, ಏನಾದ್ರು ಬೇರೆ ಕಡೆ ಹಾಕಿ ಹಾಕಿ ಅಂತ. ಆದ್ರೆ ಅವರು ನಿಮ್ಮ ಸ್ವಂತ ಖರ್ಚಿಂದಾನೇ ಮಾಡ್ಬೇಕು ಅಂತ ಹೇಳ್ತಿದ್ದಾರೆ. ಆದ್ರೆ ನಮಗೆ ಸ್ವಂತ ಖರ್ಚು ಮಾಡ್ಲಿಕ್ಕೆ ತುಂಬಾ ಕಷ್ಟ ಆಗ್ತದೆ. ಒಂದು 50,000ದಲ್ಲಿ ಆಗುದಾದ್ರೆ ಮಾಡ್ಬೋದು. ಆದ್ರೆ ಇದರ ಎಸ್ಟಿಮೇಟ್ ನೋಡುವಾಗ ತುಂಬಾ ಖರ್ಚು ಬೀಳ್ತದೆ, ಅದು ಕಷ್ಟ ಉಂಟು. ಆಗ ಮೊನ್ನೆ ಇದರಲ್ಲಿ ಎಲ್ಲ ಬೆಂಕಿ ಎಲ್ಲ ಬಂದಿತ್ತು. ಬರುವಾಗ ನಾವೆಲ್ಲ ಮನೆ ಬಿಟ್ಟು ಹೊರಗಡೆ ಓಡಿದ್ದೇವೆ. ಆದ್ರೂ ಮೆಸ್ಕಾಮಿಗೆ ಏನು ಹೇಳಿದ್ರು ಪ್ರಯೋಜನ ಇಲ್ಲ ಅಂತ ನಮಗೆ ಮೊನ್ನೆ ಒಂದು ಸಿಬಾಜೆ ಒಂದು ವಿಷಯ ನೋಡಿದ ಮೇಲೆ ತುಂಬಾ ಹೆದರಿಕೆ ಆಗ್ತಾ ಉಂಟು. ಆ ಕಡೆ ಬದಿಯಲ್ಲಿ ಹೋಗ್ಲಿಕ್ಕೆ ಕೂಡ ಹೆದರಿಕೆ ಆಗ್ತಾ ಉಂಟು ಅಂತ ನಾವು ಈಗ ನಿಮ್ಮ ಮೂಲಕ ನಾವು ತಿಳಿಸ್ಲಿಕ್ಕೆ ಕರೆ ಮಾಡಿದ್ದು.
ಈ ಹಿನ್ನೆಲೆಯಲ್ಲಿ ಕರೆ ಮಾಡಿದ್ದು. ಓಕೆ ಅಮ್ಮ, ಏನ್ ಹೇಳ್ತೀರಿ?
ತೆಡಿಲ್ ಬನ್ನ ಭಯಂಕರ ಸೌಂಡ್ ಆವೊಂದುಂಡು, ಪೋಡಿಗೆ ಆವೊಂದುಂಡು. ಇಲ್ಲಲ್ ಕುಲ್ಲರೆ ಉಂದು.
ಇತ್ತೆ ದಾದ ಅನ್ಬರ್ ಮೆಸ್ಕಾಂ ದಕ್ಲೆಗ್?
ಮೆಸ್ಕಾಂ ದಕ್ಲೆಗ್ ಅರ್ಜಿ ಮಾತ ಕೊರ್ಪುನಕುಲು ಉಂದು ಖರ್ಚಿಡ್ ಮಲ್ಪುಲೆ ಪನ್ಪೆರ್ ಅಂಚ.
ನಿಕ್ಲ್ನ
ಏತ್ ಆಪುಂಡು ಖರ್ಚು ಒಂದು ಅಂದಾಜು?
ಖರ್ಚಿ ಪನ್ಪುಜೆರ್.
2 ಲಕ್ಷ ಬಂತೇರು, 2 ಲಕ್ಷ ಬಂತೇರು.
2 ಲಕ್ಷ ಬರ್ತದೆ ಮುಲ್ತ.
ಒಂಜಿ 10 ಪತ್ತೊಂಜಿ ಕಂಬ ಬೂರುಂಡು. ಒಂಜಿ 2 ಲಕ್ಷ ಬಂತೇರು. ಆಂಡ ಎಂಕ್ಲೆಗ್ ಸಾಧ್ಯ ಇಜ್ಜಿ ಆತು ಮಲ್ಪರ. ಪಂಡ ಎಂಕ್ಲ ಓಲ ದಾಲ ಇಜ್ಜತೆ, ಅಂಚಾದ್ ಬಾರಿ ಬಂಗ ಆಪುಂಡು.
ಸರ್, ದಾದ ಅನ್ಬರ್?
ಅವೇ ಸಮಸ್ಯೆ ಎಂಕ್ಲೆಗ್ ಅವೇ ಇತ್ತನ. ಅಂಡ ಆತ್ 2 ಲಕ್ಷ ಖರ್ಚು ಮಲ್ಪೊಡು ನಿಕುಲು, ಒಂದು ಅಂಚಾಂಡ ಮಾತ್ರ ಎಂಕ್ಲೈನ್ ರೋಡು ಕೊಂಡ್ರು ಬಂದು ನಮ್ಮ ಮುಲ್ತ ಜೈ ಬಂಡ ಇತ್ತೆರ್, ಸೋಮಂದ್ರಕ ಜೈ. ಆ ರೀತಿ ಉಜಿರಲ್ಲೇ ಆರ್ನ ಪುದರ್ ಎಂಚಿನ ಎಂಕ್ ನೆನಪಿಜ್ಜಿ. ಅಂಚ ಅಂಚ ಪನ್ನೆಕ್ ಪಂಡ ಪಂಡದು ಮಲ್ಪದ್ ಕೊರ್ಪೆ ಮಲ್ಪದ್ ಕೊರ್ಪೆ ಅಂದೆ ಪನ್ನೆಣ ಅತ್ತಂದೆ ಇತ್ತಿನಡಲ್ಲ ಅಕಲ ಏಲಿಕೆ ಬೈದಿ. ಐಕ್ ಬೋಡಾದ್ ಎಂಕುಲು ನನ ದಾಯ್ತ ಆಲ್ನ.
ಇದೇ ಲೈನ್.
ಮಲ್ಲ ಸಮಸ್ಯೆ ಒಂಜಿ ಎಂಚ ಗೊತ್ತುಂಡೆ, ಕಮ್ಮಲು ಬಾರಿ ಲಾಂಗ್ ಡ್ದು ಲಾಂಗ್. ಅಂಚಾದ್ ಎಂಕ್ಲೆ ಬೊಕ್ಕಲ ಪೋಡಿಗೆ ಎಂಕ್ಲೆ.
ವೈರ್ ಕಟ್ಟಾಂಡ.
ಒಂಜಿ ಕಮ್ಮಲ್ಲ ಮುಟ್ಟ ಮುಟ್ಟ ಇತ್ತಂಡ ಆತ ಒಂಜಿ ಪೋಡಿಗೆ ಬೋಡಿಗೆ. ಕಮ್ಮಲು ಪೂರ ಲಾಂಗ್ ಲಾಂಗ್ ಉಂಡತೆ.
ಒಂದು ಇಲ್ಲದ ಬರಿಟೆ ಉಂಡತ.
ಇಲ್ಲದ ಬರಿಟು ಒಂಜಿ ಕೂಡ ಕಂಡ ಎಂಕಲ್ನ ಅಂಚಿಡ್ ತೋಟ ಕಡ್ಡಿಂಡ ಪೂರ ಕಂಡೋಗಿ.
ಬಜ್ಜೆ ಕೊಯ್ಪ.
ಕಡ್ಡಿದ ಬೊಕ್ಕ ಮೂಲಲ ಇಲ್ಲದ ಬರಿತ ಈರು ತೂವೊಂದುಲ್ಲರಿ ತೋಜುಂಡೆ. ಸಮಸ್ಯೆ ಎಂಕ್ಲೆಗ್ ಅವ್ವೆ.
ರಾಕೇಶ್ ಅಂತ. ಏನಂದ್ರೆ ಇದು ಕಟ್ಟಾದ್ರೆ ಆ ಕಡೆ ಈ ಕಡೆ ಒಂದು ಮನೆ ಇದೆ, ಈ ಕಡೆ ಮನೆ ಇದೆ, ಇಲ್ಲಿ ಅಡಿಯಲ್ಲಿ ಮನೆ ಇದೆ. ಕಳೆದ ವರ್ಷ ಅದೇ ಸಿಡ್ಲು ಗುಡುಗು ಎಲ್ಲ ಬಂದು ಒಂದು ಮೂರ್ನಾಲ್ಕು ಒಂದು 50-60 ಸಾವಿರ ರೂಪಾಯಿದು ಐಟಮ್ಸ್ ಎಲ್ಲ ಮನೆಯಿಂದ ಸುಟ್ಟೋಗಿದೆ. ಹಾಗೆ ಹೇಳಕ್ ಬರಂಗಿಲ್ಲ. ಇದು ಮಳೆ ಜೋರಿದ್ರೆ ಇದು ಬೆಂಕಿ ಬಂದಾಗೆ ಆಗ್ತದೆ, ಅಲ್ಲಿ ಟ್ರಿಪ್ ಆಗ್ತದೆ, ಎಲ್ಲ ಸಮಸ್ಯೆ ಇದೆ. ನಾವು ಮೆಸ್ಕಾಂ ಅವರಿಗೆ ತುಂಬಾ ಸಲ ಹೇಳಿದ್ದೇವೆ. ಇದು ಅರ್ಜಿ ಎಲ್ಲ ಬರೆದು ಕೊಟ್ಟಿದ್ದೇವೆ, ಎಲ್ಲ ಅವ್ರ ಹತ್ರ ಇದೆ ಎಲ್ಲ ಪ್ರೂಫು. ಪ್ರತಿ ವರ್ಷ ಕೊಡ್ತೇವೆ, ಮಾಡಿ ಕೊಡ್ತೇವೆ, ಹಾಗೆ ಹೀಗೆ ಅಂತ ಹೇಳ್ತಾರೆ. ಅದೇ ಈ ಮೂಲಕ ಅದೇ ಗೌರ್ಮೆಂಟ್ ಇದು ಮೆಸ್ಕಾಂನವರು ಏನು ನಿಗಾವಹಿಸಿ ಗಮನ ಹರಿಸಿ ಇದನ್ನು ಇದು ಮಾಡಿ ಕೊಟ್ರೆ ನಮಗೂ ಸುಲಭ ಆಗ್ತದೆ ಹಾಗೆ.
ನಿಮ್ಮದು ಮನೆಯಲ್ಲಿ?
ನಮ್ದು ಇಲ್ಲಿ ಇನ್ನು ಸ್ವಲ್ಪ ಕೆಳಗಡೆ ಮನೆ. ನಾವು ಅಂದ್ರೆ ಈ ಕಡೆನೆ ಹೋಗ್ತಿರ್ತೇವೆ. ಲೈನ್ ಕಟ್ ಆದ್ರೆ ನಮ್ಗೆ ಕೂಡ ಕಷ್ಟ, ಮಕ್ಕಳೆಲ್ಲ ಶಾಲೆಗೆ ಹೋಗ್ತಿರ್ತಾರೆ, ಗೊತ್ತಾಗುದಿಲ್ಲ. ಮತ್ತೆ ಆ ಕಡೆ ಈ ಕಡೆ ಎಲ್ಲ ಹೋಗ್ತಿರ್ತೇವೆ ನಾವು ಗದ್ದೆಯಲ್ಲಿ, ಗೊತ್ತಾಗುದಿಲ್ಲ. ಬೆಳಿಗ್ಗೆ ಎಲ್ಲಿಯಾದ್ರೂ ಬಿದ್ದೋದ್ರೆ ಅದು ತುಂಬಾ ಕಷ್ಟ, ತುಂಬಾ ಲಾಂಗ್ ಕೂಡ ಇದೆ ಅದು.
ನಿಮ್ಮ ಹೆಸರು?
ಸುರೇಶ್ ಅಂತ ಹೇಳಿ.
ಅದು ಭಯಂಕರ ತೊಂದರೆ.
ತೊಂದರೆ ಆಗ್ತಾ ಉಂಟು.
ತೊಂದರೆ. ನಮ್ಮ ಮನೆ ಮೇಲೆ ಹೋಗಿರೋದು.
ಎಲ್ಲಿ ನಿಮ್ಮ ಮನೆ?
ಇಲ್ಲೇ ಮುಂದೆ ಅದೇ ಲೈನ್, ಅದೇ ಲೈನ್.
ಈರ್ ಬನ್ಲೆ.
ಅವು
ಏಪ ಕಟ್ಟಾಯಿನ ಇರ್ ಕಟ್ಟನು ಉಂಡು?
ಕಟ್ಟಾದು ಸುಮಾರು ವರ್ಷ ಉಂಟು.
ದಾದಾದಿತ್ತು?
ನಿಕ್ಕ ಮುಕುಲ್ನ ಕಂಬಳ ಬುಡ್ನ ಅಪ್ಪ ಮುಕುಲ್ನ ಅಜ್ಜಿರು ಉಳ್ಳೇರು. ಬುಕ್ಕ ಜಪ್ಪಂದಿಲಿಕ್ಕೆ ಆತು. ಬುಕ್ಕ ಅಂಬೇಲ್ ಅದು ಪೋದು ಪಿರಪ ಎಂಕ ಲೈನ್ ಮೆನ್ ಆಗಿ ಬಂದು ಪನ್ಯ. ಬುಕ್ಕ ಅಕ್ಕಲು ಬತ್ತು ಕರೆಂಟ್ ಎತ್ತೀರು.
ಏತ್ ವರ್ಷ ದುಂಬು?
15 ವರ್ಷದ ಪಾಡುವಳಿ ಅಂಚ.
ಆತಾ? ಐತೆ ದಾದ ಒನ್ ಬರ್ ಮೆಸ್ಕಾಂ ದಕ್ಲಿಗೆ?
ಅಂದು ಮೆಸ್ಕಾಂದವರು ಅವೇ ಐತೆ ಅಕಲು ವೈರ್ ದಾಯ್ತಲ್ಲ ವ್ಯವಸ್ಥೆ ಮಲ್ಪೊಡು ಕಮ್ಮ ಅಂದು ಅಂಚಿ ಮಾರ್ಗ ಬರೀ ಸೈಡ್ ಬರೋಡು.
ಸೈಡ್ ಬಾಡೋಡು. ಇರ್ನ
ಕುഞ്ഞಿ.
ಸರ್, ನಮ್ಮದು ಇದು ತುಂಬ ವರ್ಷ ಆಯಿತು ಹೀಗೆ ಆಗಿ. ನಮಗೆ ಸಮಸ್ಯೆ ಆಗ್ತದೆ ಅಂತಂದರೆ ಇಲ್ಲಿ ಒಂದು ಎಲ್ಲ ತುಂಬ ಲಾಂಗ್ ಉಂಟು ಕಂಬ ಎಲ್ಲ, ಶಾಲೆ ಮಕ್ಕಳೆಲ್ಲ ಹೋಗ್ತಾರೆ, ನಾವೆಲ್ಲ ಇದೇ ದಾರಿಯಲ್ಲಿ ಹೋಗುದು. ಹಾಗೆ ನಮಗೆ ಒಂದು ಇದು ಚೇಂಜ್ ಮಾಡಿ ಕೊಡಬೇಕು. ಅದೇ ರೋಡಲ್ಲಿ, ಮೈನ್ ರೋಡಲ್ಲಿ ಹಾಕಿದ್ರೆ ಆಯಿತು, ಇದು ನಮಗೆ ಸಮಸ್ಯೆ ಇಲ್ಲ. ಅಂದರೆ ಈ ಮನೆಯವರಿಗೆ ತುಂಬ ನಮಗೆ ತುಂಬ ಕಷ್ಟ ಇಲ್ಲಿ ಹೋಗಲಿಕ್ಕೆ. ಎಲ್ಲಿಯಾದರೂ ರಾತ್ರಿ ಒಂದು ವೇಳೆ ತುಂಡಾಗಿ ಬಿದ್ದರೆ ನಮಗೆ ಗೊತ್ತಾಗೋದಿಲ್ಲ. ಹೌದು.
ನಿಮ್ಮ ಹೆಸರು?
ಸೇಸಪ್ಪ.
ಅದೇ ಮೊನ್ನೆ ಶಿಬಾಜೆಯಲ್ಲಿ ಆದದಕ್ಕೆ 5 ಲಕ್ಷ ಕೊಡ್ತೀವಿ ಅಂತ ಸತ್ತ ಮೇಲೆ ಹೇಳಿದರು. ಅದೇ ನಾನು ಹೇಳುದು, ಸಾಯುವ ಸತ್ತ ಮೇಲೆ 5 ಲಕ್ಷ ಕೊಡುವುದಕ್ಕಿಂತ ಜೀವದಲ್ಲಿ ಇರುವಾಗ ಮನೆಯ ಸೈಡಲ್ಲಿ ಇರುವ ಅಂತ ಏನು ಈ ಕಂಬವನ್ನು ರೋಡಿಗೆ ಹಾಕಿ ಒಂದು 2 ಲಕ್ಷದಲ್ಲಿ ಖರ್ಚು ಮಾಡಿದರೆ ಒಂದು ತುಂಬ ಒಳ್ಳೆಯದಲ್ಲ. ಅವರಿಗೆ ಒಂದು ಶ್ಲಾಘನೀಯನ್ನು ನಾವು ಹೇಳ್ಬೋದು ಅಂತ ನಂದೊಂದು ಇದು.
ಇದು ಇವರ ಮಾತು. ಅಂದ್ರೆ ಏನಾದ್ರೂ ಅವಘಡ ಆಗಿ ಯಾರ್ದಾದ್ರೂ ಪ್ರಾಣಹಾನಿ ಆದ್ರೆ ಆ ಟೈಮಲ್ಲಿ 5 ಲಕ್ಷ ಪರಿಹಾರದ ಮೊತ್ತವನ್ನ ನೀಡ್ತೀರಿ. ಆ ಪರಿಹಾರದ ಮೊತ್ತ ನೀಡುವ ಬದಲು ಈಗಲೇ ಎಚ್ಚೆತ್ತುಕೊಂಡು ಅದನ್ನ ಎಲ್ಲಿ ಬೇಕು ಅಲ್ಲಿ ಹಾಕಿ ಅದಕ್ಕೆ ಆ ಒಂದು ಪರಿಹಾರದ ಮೊತ್ತ ಕೊಡುವಂತಹ ಹಣವನ್ನೇ ಖರ್ಚು ಮಾಡಿ ಅನ್ನುವಂಥದ್ದನ್ನ ಇವರು ಹೇಳ್ತಾ ಇದ್ದಾರೆ. ಅದರ ಜೊತೆಗೆ ಎಲ್ಲರೂ ಕೂಡ ಭಯದಲ್ಲಿದ್ದಾರೆ. ಶಿಬಾಜೆಯ ಘಟನೆ ಆದ ನಂತರ ಇಲ್ಲಿ ಆಗಾಗ ಇನ್ಸುಲೇಟರ್ ಅನ್ನ ನೋಡುವಂಥದ್ದು, ಅದರಿಂದ ಏನಾದರೂ ಕಟ್ಟಾಗಿದೆ ಅಂತ ನೋಡುವಂಥದ್ದು, ಇದನ್ನ ಮಾಡ್ತಾನೆ ಇದ್ದಾರೆ ಈ ಮನೆಯವರು. ಜೊತೆಗೆ ಇಲ್ಲಿಯ ಎಲ್ಲರೂ ಕೂಡ ಈ ಲೈನ್ ಅನ್ನು ಒಂದು ಇಲ್ಲಿಂದ ತೆಗೀರಿ ಅನ್ನುವಂಥ ಮನವಿಯನ್ನು ಕೂಡ ಮಾಡ್ತಾ ಇದ್ದಾರೆ. ಈ ಮನವಿಗೆ ಮೆಸ್ಕಾಂ ಸ್ಪಂದಿಸುತ್ತಾ ಅಥವಾ ಮೆಸ್ಕಾಂನವರು ಇಲ್ಲಿಗೊಮ್ಮೆ ಬಂದು ಇದನ್ನ ಪರಿಶೀಲಿಸಬೇಕು ಅಂತ ನಿಮ್ಮಲ್ಲಿ ಮನವಿಯನ್ನ ಮಾಡ್ತಾ ಇದ್ದೇವೆ. ಸಾಧ್ಯ ಆದರೆ ಇದನ್ನ ತೆರವುಗೊಳಿಸುವಂಥದ್ದು ಅಥವಾ ಈ ಮನೆಯವರಿಗೆ ಯಾವುದಾದ್ರೂ ರೀತಿಯಲ್ಲಿ ಹೆಲ್ಪ್ ಆಗುವಂಥ ರೀತಿಯಲ್ಲಿ, ಏನು ಆತಂಕ ಪಡದಂತಹ ರೀತಿಯಲ್ಲಿ ಒಂದು ನೆರವಾಗುವಂಥ ಕೆಲಸವನ್ನು ಮೆಸ್ಕಾಂ ಮಾಡಬೇಕು ಅಂತ ಈ ಮೂಲಕ ವಿನಂತಿಯನ್ನ ಮಾಡ್ತಾ ಇದ್ದೇವೆ. ಪಂಚೇಶ್ ಕೆ ಚಾರ್ಮಾಡಿ ಜೊತೆಗೆ ದಾಮೋದರ ದೊಂಡೋಲೆ, ಸುದ್ದಿ ನ್ಯೂಸ್, ಮುಂಡಾಜೆ.
Dr. M.V. Shetty Institutions, Mangaluru, empowering dreams and achieving greatness since 1985. Dr. M.V. Shetty College prides itself in its history of 38 years. It undertook path-breaking initiatives in Indian higher education with the introduction of innovative and modern curricula, insistence on academic discipline, imparting of holistic education, and adoption of global higher education practices with the support of creative and dedicated staff. First private college in Karnataka offering diverse healthcare programs, offers you multiple of courses. Dr. M.V. Shetty Institutions is a nurturing ground for an individual's holistic development to make effective contribution to the society in a dynamic environment. Dr. M.V. Shetty Institutions, Kavu Road, Vidyanagar, Mangaluru, Karnataka 575013. Contact 0824 248 1048, 0824 248 1096. Website www.mvshettycolleges.edu.in.
Chetana's beauty lounge, ನಿಮ್ಮೊಳಗಿನ ಸೌಂದರ್ಯದ ಅನಾವರಣದ ತಾಣ. Aesthetic spa, makeup, hair styling, salon ಹೀಗೆ ಎಲ್ಲ ಸೌಂದರ್ಯವರ್ಧಕ ಸೇವೆಗಳು ಒಂದೇ ಸೂರಿನಡಿ. ಚೇತನಾಸ್ ಎಜುಕೇಷನಲ್ ಫೌಂಡೇಶನ್ ಮೂಲಕ ವೈವಿಧ್ಯಮಯ ಬ್ಯೂಟಿ ಕೋರ್ಸ್ಗಳು. ಮೇಕಪ್ ಆರ್ಟಿಸ್ಟ್ ಆಗಬೇಕೆಂಬ ಕನಸಿರುವವರಿಗೆ ಅತ್ಯುತ್ತಮ ಅವಕಾಶ. 2 ದಿನಗಳಿಂದ ಆರಂಭಿಸಿ 6 ತಿಂಗಳವರೆಗಿನ ವೈವಿಧ್ಯಮಯ ಬ್ಯೂಟಿ ಮೇಕಪ್ ಕೋರ್ಸ್ಗಳು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸೌಂದರ್ಯವರ್ಧಕ ತರಬೇತಿ ಪಡೆದಿರುವ ಚೇತನಾ ಎಸ್ ಅವರಿಂದ ನುರಿತ ತರಬೇತಿ.
ಈ ಅದ್ಭುತ ಅವಕಾಶವನ್ನ ಸದುಪಯೋಗಪಡಿಸಿಕೊಳ್ಳಿ. ಚೇತನಾಸ್ ಬ್ಯೂಟಿ ಲಾಂಜ್, ಮೂರನೇ ಮಹಡಿ, ಕಂಕನಾಡಿ ಗೇಟ್ ಬಿಲ್ಡಿಂಗ್, ಕಂಕನಾಡಿ ಬೈಪಾಸ್ ರಸ್ತೆ, ಮಂಗಳೂರು 575002. ಮೊಬೈಲ್ ಸಂಖ್ಯೆ 9845292411, 9108583714, 8904173914. Email chetanabeautystudio@gmail.com, web www.cblounge.com.